ಹೆತ್ತ ತಾಯಿನ ಕತ್ತ ಕೊಯ್ದೆಲ್ಲ ನಿಂದೆಂತ ಹೇಸಿ ಗುಣ.
ಏ ಹೆತ್ತ ತಾಯಿದ ಕತ್ತ ಕೊಯ್ದಲು ನಿಂದೆಂತ ಹೇಸಿ ಗುಣ.
ಹೆತ್ತ ತಾಯಿನ ಕತ್ತ ಕೊಯ್ದೆಲ್ಲ ನಿಂದೆಂತ ಹೇಸಿ ಗುಣ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದೆಂತ ಹೇಸಿ ಗುಣ.
ಹತ್ತು ಜನ್ಮನಿ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ಹುಡುಗ, ಹೆತ್ತಂತ ತಾಯಿ ಋಣ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏ ಹತ್ತು ಜನ್ಮನೆ ಎತ್ತಿದ್ರ ತಿರೋದಿಲ್ಲ
ಎತ್ತಿದ್ರ ತಿರುದು ಹೆತ್ತಂತ ತಾಯಿ ಋಣ ಹುಡುಗ, ಹೆತ್ತಂತ ತಾಯಿ ಋಣ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿನ್ನಂತ ಹೇಸಿ ಗುಣ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿಂದಂತ ಹೇಸಿ ಗುಣ.
ಹೆತ್ತ ತಾಯಿನ ನಿನ್ನಂತ ಹೇಸಿ ಗುಣ. ಹತ್ತು ಜನ್ಮನೆ ಎತ್ತಿದ್ರ ತಿರೋದಿಲ್ಲ ಹೆತ್ತಂತ ತಾಯಿ ಋಣ ಹುಡುಗ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೆ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ರಾಮಚಂದ್ರ, ಹೆತ್ತಂತ ತಾಯಿ ಋಣ.
ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿಂದಂತ ಹೇಸಿ ಗುಣ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿನ್ನಂತ ಹೇಸಿ ಗುಣ.
ಹತ್ತು ಜನ್ಮನಿ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನಿ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ.
ಹೆತ್ತ ತಾಯಿನ ಕತ್ತ ಕೊಯ್ದಲು ನಿನ್ನಂತ ಹೇಸಿ ಗುಣ.
ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿಂದಂತ ಹೇಸಿ ಗುಣ.
ಏ ಹತ್ತು ಜನ್ಮನೆ ಎತ್ತಿದ್ರ ತಮ್ಮ ತೀರುದಿಲ್ಲ ಋಣ, ತಮ್ಮ ತೀರುದಿಲ್ಲ ಋಣ. ಹತ್ತು ಜನ್ಮನೆ ಎತ್ತಿದ್ರ ತೀರುದಿಲ್ಲ ಹೆತ್ತ ತಾಯಿ ಋಣ, ತಮ್ಮ ತೇರುದಿಲ್ಲ ಋಣ.
ಈ ಕುಡುಕ ಗಂಡಗ ಹೆಂಡತಿಯಾಗಿ ನಡೆಸ್ಯಾಳ ಜೀವನ.
ಆ
ಕುಡುಕ ಗಂಡ ಇವ ಕುಡ ಕುಡದ ಬಂದು ಬಡಿತನ ಪ್ರತಿದೇನ.
ನಾ
ಬಂದ ಕಷ್ಟವ ಎಲ್ಲ ನೀಗಿ ಬೈತಳ ವಿಧಿಯಲ್ಲ.
ಬಂದ ಕಷ್ಟ ಎಲ್ಲ ನೀಗಿ ತಾನು ಬೈದಾಳ ವಿಧಿಯೇನ.
ಬಂದ ಕಷ್ಟವ ಎಲ್ಲ ನುಂಗಿ ಬೈತಳ ವಿಧಿಯನ್ನ.
ಬಂದ ಕಷ್ಟ ಎಲ್ಲ ನಿಂಗಿ ತಾನು ಬೈದಾಳ ವಿಧಿಯೇನ.
ಏ ಕುಡುಕ ಗಂಡ ಇವ ಕುಡ ಕುಡ್ದ ಸತ್ತೋ ಮುಂದ ಕೆಳರಿ ಕತನ ಹಾಡಾಡಿ ಹೇಳುವ ದೈವಕನ. ಕುಡುಕ ಗಂಡ ಇವ ಕುಡ ಕುಡ್ದ ಸತ್ತು ಮುಂದ ಕೆಳರಿ ಕತನ ಹಾಡಾಡಿ ಹೇಳುವ ದೈವಕನ.
ಹೆತ್ತ ತಾಯಿನ ಕತ್ತ ಕೊಯ್ದಲ ನಿಂದಂತ ಹೇಸಿ ಗುಣ.
ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿನ್ನಂತೆ ಸಿಗುಣ.
ಏ ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಗುಣ, ತಮ್ಮ ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ, ತಮ್ಮ ಹೆತ್ತಂತ ತಾಯಿ ಋಣ.
ಚೊಚ್ಚಲ್ಲ ಈ ಚೊಚ್ಚಲ್ಲ ಬಸರ ಇದ್ದಾಳ ಆಗ ಗಂಡ ಸತ್ತಾನ.
ನಾ
ರಂಡಿ ಮೊಂಡಿಯಾಗಿ ಕೇಳರಿ ಆಗ ಹಡದಾಳ ಗಂಡ ಮಗನ.
ಮಗನ
ಸಾಲ ಸೋಲ ಮಾಡಿ ಶಿಕ್ಷಣ ಕಲಿಸಾಳ ಕೇಳರಿ ತಾಯಿಯನ.
ಏ ಸಾಲ ಸೂಲ ಮಾಡಿ ಶಿಕ್ಷಣ ಕಲಿಸಲ ಕೇಳಾರಿ ತಾಯಿಯನ.
ಸಾಲ ಸೋಲ ಮಾಡಿ ಹೆತ್ತ ಮಗನಿಗೆ ಕೊಟ್ಟಾಳ ಶಿಕ್ಷಣ.
ಏ ಸಾಲ ಸೂಲ ಮಾಡಿ ತನ್ನ ಮಗನಿಗೆ ಕಲಿಸಲ ಶಿಕ್ಷಣ.
ಹಳ್ಳಿಯ ಸಾಲಿ ಬ್ಯಾಡಂತ ಮಗನ ಸೇರ್ಸ್ಯಾಳ ಪಟ್ಟಣ, ಗೋಕಾಕ ಸೇರ್ಸ್ಯಾಳ ಪಟ್ಟಣ, ಗೋಕಾಕ ಸೇರ್ಸ್ಯಾಳ ಪಟ್ಟಣ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೇಸಿ ಗುಣ. ಹೆತ್ತ ತಾಯಿನ
ಏ ಹೆತ್ತ ತಾಯಿನ ಕಟ್ಟ ಕೊಯ್ದಲ್ಲ ಸಿಗುಣ.
ಹತ್ತು ಜನ್ಮನೇ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ ಹೆತ್ತಂತ ತಾಯಿ ಋಣ. ಹೆತ್ತು ಜನ್ಮನೇ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ ಹೆತ್ತಂತ ತಾಯಿ ಋಣ.
ಚೊಚ್ಚಲ ಬಸರ ಇದ್ದಾಳ ಆಗ ಗಂಡ ಸತ್ತಾನ.
ತಾನ
ರಂಡಿ ಮೊಂಡಿಯಾಗಿ ಕೇಳರಿ ತಾಯೇ ಹಡದಾಳ ಗಂಡ ಮಗನ.
ಮಗನ
ಹಡದಂತ ಮಗನ ಶಾನೆ ಆಗಲಂತ ಕಲಿಸಾಳ ಶಿಕ್ಷಣ.
ಹೆತ್ತಂತ ಮಗನ ಶಾಲೆ ಆಗಲೆಂದು ಕಲಿಸಾಲ ಶಿಕ್ಷಣ.
ಹಳ್ಳಿಯ ಸಾಲೆ ಬ್ಯಾಡಂತ ಮಗನ ಸೇರ್ಸಾಳು ಪಟ್ಟಣ, ಗೋಕಾಕ ಸೇರ್ಸಾಳು ಪಟ್ಟಣ. ಹಳ್ಳಿಯ ಸಾಲೆ ಬ್ಯಾಡಂತ ಮಗನ ಸೇರ್ಸಾಳು ಪಟ್ಟಣ, ಗೋಕಾಕ.
ಸೇರ್ಸಾಳು ಪಟ್ಟಣ ಗೋಕಾಕ ಸೇರ್ಸಾಳು ಪಟ್ಟಣ. ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೇಸಿಗುಣ. ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೇಸಿಗುಣ. ಹತ್ತು ಜನ್ಮನೇ ಎತ್ತಿದ್ರು ತಿರುದಿಲ್ಲ ಹೆತ್ತ ತಾಯಿ ಋಣ ತಮ್ಮ ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ ಹೆತ್ತಂತ ತಾಯಿ ಋಣ.
ದುಷ್ಟ ಮಗ ಇವ ಸಾಲಿ ಕಲಿಯಲಿಲ್ಲ, ಕೆಟ್ಟ ಕೆಟ್ಟ ಕಲತಾನ.
ತಾನ
ಕೆಟ್ಟ ಕಳ್ಳ ಕದಿಮರ ಜೋಡಿ ಮಾಡ್ಯಾನ ಗೆಳೆತಾನ.
ತಾನ
ಏ ಪ್ಯಾಟಿ ಹೆಣ್ಣಿನ ಮಾಟಕ ಸೋತು ಹತ್ತನ ಹೆಣ್ಣಿನ ಬೆನ್ನ.
ಪ್ಯಾಟಿ ಹೆಣ್ಣಿನ ಮಾತ ಕೇಳಿ ಹತ್ತನ ಹೆಣ್ಣಿನ ಬೆಳ್ಳ.
ಏ ಪ್ಯಾಟಿ ಹೆಣ್ಣಿನ ಮಾಟಕ ಸೋತು ಹತ್ತನ ಹೆಣ್ಣಿನ ಬೆನ್ನ.
ಪ್ಯಾಟಿ ಹೆಣ್ಣಿನ ಮಾತ ಕೇಳಿ ಹತ್ತನ ಹೆಣ್ಣಿನ ಬೆಳ್ಳ.
ಬ್ಯಾರೆ ಜಾತಿಯ ಹುಡುಗಿಯ ಜೋಡಿ ಆಗ್ಯಾನೋ ಲಗ್ಗನ, ಕೇಳರಿ ಆಗ್ಯಾನೋ ಲಗ್ಗನ. ಬ್ಯಾರೆ ಜಾತಿಯ ಹುಡುಗಿಯ ಜೋಡಿ ಆಗ್ಯಾನೋ ಲಗ್ಗನ, ಕೇಳರಿ ಆಗ್ಯಾನೋ ಲಗ್ಗನ.
ಹೆತ್ತ ತಾಯಿನ ಕತ್ತ ಕೊಯ್ದಲ ನಿಂದಂತ ಗುಣ. ಹೆತ್ತ ತಾಯಿನ
ತಾಯಿನ ಕತ್ತ ಕೊಯ್ದಲ್ಲ ನಿಂದಂತೆ ಸಿಗುಣ.
ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ.
ಮದುವೆ ಆಗಿ ಇವ ಮನೆಗೆ ಬಂದನೋ ಕರ್ಕೊಂಡ ಹೆಂಡತಿಯನ.
ಆ
ಶ್ರೇಷ್ಠ ತಾಯಿ ಕಸೆಟ್ಟ ಮಾಡಲಿಲ್ಲ ಮುದ್ದಾಡಿ ಸೊಸೆಯಲ್ಲ. ಏ ಪ್ಯಾಟಿ ಪ್ಯಾಶನ್ನ ಸೊಕ್ಕಿನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ಪ್ಯಾಟಿ ಪ್ಯಾಶನ ನಿನ್ನಂತ ಸೊಸೆಯು ಸೇರಲಿಲ್ಲ ಅತ್ತಿಯನ.
ಏ ಪ್ಯಾಟಿ ಪ್ಯಾಶನ್ನ ಸೊಕ್ಕಿನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ಪ್ಯಾಟಿ ಪ್ಯಾಶನ ಸೊಸೆನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ತಾಯಿ ಮಗನಿಗೆ ಹಚ್ಚಾಳ ಕದನ ತಾಯಿದಂತ ಹೈರಾಣ ಜನ್ಮ ತಾಯಿದಂತ ಹೈರಾಣ. ತಾಯಿ ಮಗನಿಗೆ ಹಚ್ಚಾಳ ಕದನ ತಾಯಿದಂತ ದೈವಾನ ಕೇಳರಿ ತಾಯಿದಂತ ದೈವಾನ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿನ್ನಂತ ಗುಣ. ಹೆತ್ತ ತಾಯಿನ
ಹೆತ್ತ ತಾಯಿ ಕತ್ತ ಕೊಯ್ದೆಲ್ಲ ನಿನ್ನಂತ ಗುಣ.
ಹತ್ತು ಜನ್ಮನೇ ಎತ್ತಿದ್ರು ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರು ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ.
ಏ ಮದುವೆ ಆಗಿ ಇವ ಮನೆಗೆ ಬಂದನೋ ಕರ್ಕೊಂಡ ಹೆಂಡತಿಯನ.
ನಾ
ಶ್ರೇಷ್ಠ ತಾಯಿಗೆ ಸೆಟ್ಟ ಮಾಡಲಿಲ್ಲ ಮುದ್ದಾಡಿ ಸೊಸೆಯಲ್ಲ.
ನಾ
ಪ್ಯಾಟಿ ಪ್ಯಾಶನ್ನ ಸೊಕ್ಕಿನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ಪ್ಯಾಟಿ ಪ್ಯಾಶನ ಸೊಕ್ಕಿನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ಪ್ಯಾಟಿ ಪ್ಯಾಶನ್ನ ಸೊಕ್ಕಿನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ಪ್ಯಾಟಿ ಪ್ಯಾಶನ ಸೊಕ್ಕಿನ ಸೊಸೆಯು ಸೇರಲಿಲ್ಲ ಅತ್ತಿಯನ.
ತಾಯಿ ಮಗನಿಗೆ ಹಚ್ಚಾಳ ಕದನ ತಾಯಿದಂತ ದೈವಾನ ಕೇಳರಿ ತಾಯಿದಂತ ದೈವಾನ. ತಾಯಿ ಮಗನಿಗೆ ಹಚ್ಚಾಳ ಕದನ ತಾಯಿದಂತ ಹೈರಾಣ ಕೇಳರಿ ತಾಯಿದಂತ ಜೀವನ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿನ್ನಂತ ಹೆಚ್ಚು ಗುಣ. ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿನ್ನಂತ ಗುಣ. ಹತ್ತು ಜನ್ಮನೇ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ.
ಹೇಸಿ ಹೆಂಡತಿ ಮಾತಿಗೆ ಸೋತು ಮಗ ಮೋಸ ಮಾಡ್ಯಾನ.
ಆ
ಮಡದಿ ಮಾತಿಯ ಮೋಹಕ್ಕ ಮಣದು ಹೊರಗ ಹಾಕ್ಯಾನು ತಾಯೇನ.
ನಾ
ಏ ಬೀದಿಯ ಬೀದಿ ಭಿಕ್ಷೆಯ ನೀಡಿ ನಡೆಸಾಳ ಜೀವನ.
ಬೀದಿ ಬೀದಿಯ ಭಿಕ್ಷೆಯ ಬೇಡಿ ನಡಿಸಾಳ ಜೀವನ.
ಏ ಬೀದಿ ಬೀದಿ ಒಳಗ ಭಿಕ್ಷೆಯ ಬೇಡುತ್ತ ನಡೆಸಾಳ ಜೀವನ.
ಬೀದಿ ಬೀದಿಯಾಗ ಭಿಕ್ಷೆಯ ಬೇಡಿ ನಡಿಸಾಳ ಜೀವನ.
ಏ ಆಸರಿಲ್ಲದೆ ಬ್ಯಾಸರಾದಿತೋ ನಂದೆಂತ ಜೀವನ, ಕೇಳರಿ ನಂದೆಂತ ಜೀವನ. ಆಸರಿಲ್ಲದೆ ಬ್ಯಾಸರಾದಿತೋ ನಂದೆಂತ ಜೀವನ, ಕೇಳರಿ ನಂದಂತ ಜೀವನ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿನ್ನಂತ ಗುಣ. ಹೆತ್ತ ತಾಯಿನ ಕತ್ತ ಕೊಯ್ದಲ್ಲ ನಿನ್ನಂತ ಗುಣ.
ಏ
ಹತ್ತು ಜನ್ಮನೇ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುವುದಿಲ್ಲ ಹೆತ್ತಂತ ತಾಯಿ ಋಣ ಹುಡುಗ, ಹೆತ್ತಂತ ತಾಯಿ ಋಣ.
ಬೀದಿ ಬೀದಿ ಎಲ್ಲ ಭಿಕ್ಷೆಯ ಬೇಡೋತ್ತ ನಡೆಸಳ ಜೀವನ.
ವನ
ಮಾನವಂತ ಆ ತಾಯಿಯ ಮನಸ್ಸಿಗೆ ಆತ ಬಾಳ ಅವಮಾನ.
ವನ.
ಎತ್ತಂತ ಮಗನಿಗೆ ಬ್ಯಾಸರಾದನೆ ನಂದಂತ ದೈವನ.
ಹತ್ತ ಮಗನಿಗೆ ಬ್ಯಾಸರಾದಲ್ಲೋ ನನ್ನೆಂತ ದೈವನ.
ಈ ಕರುಳಿನ ಕುಡಿಗಿ ಬ್ಯಾಸರಾಗನೆ ನಂದಂತ ದೈವನ.
ತಾಯಿಗೆ ಬ್ಯಾಸರಾದಲ್ಲೋ ನಿನ್ನಂತ ಹೈವಾನ.
ಏ ಮಣಕಂಜಿ ಬಾವ್ಯಾಗ ಬಿದ್ದು ಬಿಟ್ಟಾಳ ತನ್ನ ಪ್ರಾಣ, ತಾಯಿ ಬಿಟ್ಟಾಳ ತನ್ನ ಪ್ರಾಣ. ಮಣಕಂಜಿ ಬಾವ್ಯಾಗ ಬಿದ್ದು ಬಿಟ್ಟಾಳ ತನ್ನ ಪ್ರಾಣ, ತಾಯಿ ಬಿಟ್ಟಾಳ ತನ್ನ ಪ್ರಾಣ.
ಏ ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೆಚ್ಚು ಗುಣ, ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೆಚ್ಚು ಗುಣ.
ಏ
ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ರಾಮಚಂದ್ರ, ಹೆತ್ತಂತ ತಾಯಿ ಋಣ.
ಅಣ್ಣ ತಮ್ಮರಿಗೆ ಕೈ ಮುಗಿದ ಹೇಳತಿನ್ನ ಮರಿಬ್ಯಾಡ್ರಿ ತಾಯಿಯನ.
ನಾ
ಅತ್ತಿಯ ಮನೆಯ ಸ್ವಸ್ಥರಿಗೆ ಹೇಳತೇನ ಕಾಡಬ್ಯಾಡ್ರಿ ಅತ್ತಿಯನ.
ಏನ
ಅತ್ತಿಗೊಂದ ಕಾಲ ಸೊಸಿಗೊಂದ ಕಾಲ ಹೇಳುವ ಕೇಳರಿನ.
ಅತ್ತಿಗೊಂದ ಕಾಲ ಸೊಸಿಗೊಂದ ಕಾಲ ಹೇಳುವೆ ಕೇಳರಿನ.
ಅತ್ತಿಗೊಂದ ಕಾಲ ಸೊಸಿಗೊಂದ ಕಾಲ ಕೇಳರಿ ಹೇಳುವೆನ.
ಅತ್ತಿಗೊಂದ ಕಾಲ ಸೊಸಿಗೊಂದ ಕಾಲ ಕೇಳರಿ ಹೇಳುವೆನ.
ನಿಮ್ಮ ಸಸಿಯು ಬರ್ತಾಳ ಮುಂದ ಬರ್ತೈತಿ ಎಂಥ ದಿನ, ನಿಮಗೊಮ್ಮೆ ಬರ್ತೈತಿ ಎಂಥ ದಿನ. ನಿಮ್ಮ ಸಸಿಯು ಬರ್ತಾಳ ಮುಂದ ಬರ್ತೈತಿ ಎಂಥ ದಿನ, ನಿಮಗೊಮ್ಮೆ ಬರ್ತೈತಿ ಎಂಥ ದಿನ.
ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೆಚ್ಚು ಗುಣ, ಹೆತ್ತ ತಾಯಿನ ಕತ್ತ ಕೊಯ್ದಲು ನಿಂದಂತ ಹೆಚ್ಚು ಗುಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ.
ಏ ಮೂಡಲಿಗೆ ತಾಲೂಕ ಒಡೆರಟ್ಟಿ ಊರ ನಂದು ನಾಡಿಗೆ ವಾಯನ.
ವಾಯನ
ಪಂಚಸಿದ್ಧರ ಬಂದ ಮುತ್ತಿನ ಗದ್ದಿಗೆ ಮ್ಯಾಲ ಹಾಕ್ಯಾರು ಆಸನ. ಹತ್ತು ಮಂದಿ ನಾವು ಜೊತ್ತಾಗಿ ಆಡ್ತೀವ ಮಾಡುತ್ತ ದೇವಿ ಧ್ಯಾನ.
ಹತ್ತು ಹುಡುಗರ ನಾವು ಜತ್ತಾಗಿ ಹಾಡ್ತೀವ ಮಾಡುತ್ತ ದೇವಿದಾನ.
ಹತ್ತು ಮಂದಿ ನಾವು ಜೊತ್ತಾಗಿ ಹಾಡ್ತೀವ ಮಾಡುತ್ತ ದೇವಿ ಧ್ಯಾನ.
ಹತ್ತು ಹುಡುಗರ ನಾವು ಜತ್ತಾಗಿ ಹಾಡ್ತೀವ ಮಾಡುತ್ತ ದೇವಿದಾನ.
ಒಡೆರಟ್ಟಿ ರಾಮಚಂದ್ರ ಒಡೆರಟ್ಟಿ ರಾಮಚಂದ್ರ ಸಾಹಿತ್ಯ ಬರಿತಾನ ಮರಿಬೇಡ್ರಿ ತಾಯಿಯನ, ಯಾವತ್ತು ಮರಿಬ್ಯಾಡ್ರಿ ತಾಯಿಯನ. ಒಡೆರಟ್ಟಿ ರಾಮಚಂದ್ರ ಸಾಹಿತ್ಯ ಬರಿತಾನ ಮರಿಬ್ಯಾಡ್ರಿ ತಾಯಿಯನ, ಯಾವತ್ತು ಮರಿಬ್ಯಾಡ್ರಿ ತಾಯಿಯನ.
ಹೆತ್ತ ತಾಯಿನ ಕತ್ತ ಕೊಯ್ದಲ ನಿನ್ನಂತ ಹೆಸಗುಣ. ಹೆತ್ತ ತಾಯಿನ ಕತ್ತ ಕೊಯ್ದಲ ನಿನ್ನಂತ ಹೆಸಗುಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ. ಹತ್ತು ಜನ್ಮನೇ ಎತ್ತಿದ್ರ ತಿರುದಿಲ್ಲ ಹೆತ್ತಂತ ತಾಯಿ ಋಣ ತಮ್ಮ, ಹೆತ್ತಂತ ತಾಯಿ ಋಣ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಏ ಹುಡುಗಿ ನಿನ್ನ ದೈವ
ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಇರಬೇಕು ಎಚ್ಚರ ಹುಡುಗನೇ, ಇರಬೇಕು ಎಚ್ಚರ.
ಮೂರು ದಿನದ ಸತ್ಯ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ.
ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗ, ಸರಳ ಎಲ್ಲ ಸಂಸಾರ.
ಏ ಹುಡುಗಿ ನಿನ್ನ ದೈವ ಸುಮಾರ ಆಗ್ಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಆಗ್ಬೇಡ ಕಣ್ಣೀರ. ಮೂರ ದಿನದ ಸಂತೆ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ. ಮೂರ ದಿನದ ಸಂತೆ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ.